Bhadra
Food eleven K G food one time
One time meal.
Bhadra. ತಿನ್ಬೇಕು. ಏನಂತಿದ್ದೀರಾ?
ಆ ಟಿಕೆಟ್ ತೋರಿಸಿ ಸರ್ ಅವ್ರಿಗೆ.
ಆ ಕಟ್ ಮಾಡ್ತೀನಿ ಅಷ್ಟೇ ಅದನ್ನ.
ರಾಣಿ ಬರ್ತಾರೆ. ತೆಗೀದು ಗೇಟ್.
ಇವು ಯಾವ್ದೋ ಹುಲಿ ಸಿಂಹ ಏನು ಕಾಣಬಾರ್ದು. ಇಲ್ಲಿ ಜಿಂಕೆಗಳು.
ಕೃಷ್ಣ ಮೃಗ ಇದೆ ನೋಡಿ ಲೆಫ್ಟ್ ಸೈಡ್ ಅಲ್ಲಿ. ಬ್ಲಾಕ್ ಬಕ್.
ಎಂತದು?
Black buck.
ಇಲ್ಲಿ ಇಲ್ಲಿ ಬ್ಲಾಕ್.
ಹಾ, ಅದೇ ರೈಟ್ ಸೈಡ್ ಅಲ್ಲಿ ಇದೆ ನೋಡಿ ಇಲ್ಲಿ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಇದೆ ನೋಡಿ, ಅಲ್ಲಿ ಇದೆ ನೋಡಿ.
ಹ್ಮ್ ಹ್ಮ್ ಅಲ್ಲೇ ಇದೆಲ್ಲ ಮುಂದೆನೂ ಓಡ್ತಾ ಇದಾವೆ.
ಕ್ಲೋಸ್ ಅಪ್ ಇದು ಮಾಡಿ.
ಮಾಡ್ತೀನಿ ಹತ್ರ ಬಂದಾಗ.
ಹಾ, ನೋಡಿ ಯಶೋ, ವಿಡಿಯೋ ಮಾಡಿ ನಂಗೆ ಕಳ್ಸು. ನಾನು ಹುಡುಕ್ತೀನಿ
ಹ್ಮ್.
ಇಲ್ಲಿ ನೋಡಿ, ಕೃಷ್ಣ ಮೃಗ ಇದೆ ನೋಡಿ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ. ಹದಿನೈದು ವರ್ಷ ಲೈಫ್ ಇರುತ್ತೆ.
Sir, sir, Hindi please.
English ಓಕೆನಾ?
हाँ, English.
English ಓಕೆನಾ?
Okay, okay.
Black buck.
Black.
Arms ಐನ ಮೇಲ್, ಆರ್ಮ್ಸ್ ನೈ ಫಿಮೇಲ್.
हाँ.
Three time food. Fifteen years life span.
Female होता है, आते तो मेल होता है.
ಲೈಫ್ ಟೈಮೇ ಫಿಫ್ಟೀನ್ ಇಯರ್ಸ್.
ಕೃಷ್ಣ ಮೃಗ ಅಂದ್ರೆ ಬೇರೆ, ಜಿಂಕೆ ಬೇರೆನಾ?
ಹಾ, ಡಿಯರ್ಸ್ ಅಲ್ಲಿ ಬೆ- ತುಂಬಾ ವೆರೈಟಿ ಇರುತ್ತೆ.
ಹೌದಾ?
ಇದು ಏಜ್ ಆಗ್ತಾ ಏಜ್ ಆಗ್ತಾ ಬೆನ್ ಮೇಲೆ ಬ್ಲಾಕ್ ಬರುತ್ತೆ. ಹಂಗೆ ನೀವು ಟ್ರಾನ್ಸಾಕ್ಷನ್ ಮಾಡ್ಬಿಟ್ಟಿರಿ ಅವರು ಹಿಂದೆ.
वो है ना, उसका स्किन टोन है ना, एज बढ़ा जाता है ना, वो टाइम में वो थोड़ा ब्लैक कलर होता है.
अच्छा, जैसा एज बढ़ेगा वैसा ब्लैक हो डार्क होगा.
एज बढ़ेगा वैसा थोड़ा डार्क हो जाता है.
ಕೃಷ್ಣ ಮೃಗನ.
ಕೃಷ್ಣ ಮೃಗನ ಪೂಜೆ ಮಾಡ್ತಾರ?
ಹಾ, ಹಿಂದೂ ಸಂಪ್ರದಾಯ ಗಾಡ್ ಕೃಷ್ಣ ಮೃಗ.
ಸ್ಲೋ ಸ್ಲೋ ಕನ್ನಡ ಮಾತಾಡ್ರೆ ದೀದಿ.
ಸ್ಪೀಡಾಗಿ ಕನ್ನಡ ಹೇಳ್ತೀವಿ ಅಂತನಾ?
ಹಾ.
ಅದು ಇಲ್ಲಿ ಜಾಸ್ತಿ ಕನ್ನಡದವ್ರು ಬರ್ತಾರ, ಬೇರೆ ಇಂಗ್ಲೀಷ್ ಬಂದ್ರೆ ಚೂರು ಕನ್ನಡ ಅರ್ಥ ಆಗುತ್ತಲ್ಲ, ಪದ ಬರ್ತಾರೆ.
ಹ್ಮ್.
Total six fifty zoo safari, ಝೂನ್ include ಆಗುತ್ತೆ ಇದರಲ್ಲಿ.
ಝೂನು ಝೂನ್ ಎಷ್ಟಿದೆ?
ಅದು ಸೇಮ್.
ಝೂ ಮಾತ್ರ.
ಅದ್ರಲ್ಲಿ ಅರ್ಧ ಅರ್ಧ.
ಆ ಕಡೆ ಹೋಯ್ತು ಎಂಬತ್ತು ರೂಪಾಯಿ ಟಿಕೆಟ್ ಝೂ ಕೇಳಿದ್ರಲ್ಲ.
ಸಫಾರಿ ಇದು.
ಸಫಾರಿ.
ಸಫಾರಿ.
ಇದು ಆನೆಗಿರೆ ಎಲ್ಲ ಬರ್ಬೋದು ಈಗ.
ಇದು ರಿಯಲ್ ಆಗಿ ಹೊರಗಡೆ ಬಿಟ್ಟಿರ್ತಾರೆ, ಅದು ಬೋನ್ ಒಳಗೆ.
ಆನೆ ಇಲ್ಲ ಇದು.
ಅದೇ ಬೋನ.
ಇಲ್ವಾ?
ಅಯ್ಯ, ಅದಕ್ಕೂ ಹೋಗ್ಬೇಕಿತ್ತು.
ಸಫಾರಿಗಿಂತ ಝೂ ಹೋಗ್ಬೇಕಿತ್ತು, ಝೂ ಬರ್ತು.
ಹ್ಮ್, ಇವಳಿಗೆ ಝೂ ತೋರಿಸ್ಬೋದಿತ್ತು.
ನೀವು ಇಲ್ಲೇ ಕೂತ್ಕೊಳ್ಳಿ, ಲಾಸ್ಟ್ ಎಕ್ಸಿಟ್ ಅಂತ ಹೇಳ್ತೀನಲ್ಲ, ಅವಾಗ ಝೂಗೂ ಸಫಾರಿಗೂ ಏನು ವ್ಯತ್ಯಾಸ ಅಂತ ಹೇಳ್ರಿ.
ಹ್ಮ್
ಸಫಾರಿ ನೋಡ್ಬಿಟ್ಟು ಆಮೇಲೆ ಝೂ ನೋಡ್ಕೊ ಬಂದ್ಮೇಲೆ ನಾನು ನಿಮಗೆ ಏನಾರು ಅಪ್ಪಿತಪ್ಪ ಎದುರುಗಡೆ ಏನಾರು ಸಿಕ್ಕರೆ ಝೂ ಇತ್ತು ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ
ಹ್ಮ್ ಹ್ಮ್
ಲಿಖಿತ
ಏ ಅಣ್ಣ, ನಾನು ಸಫಾರಿ ಮಾಡಿದ್ದೀನಿ ಅಣ್ಣ ಒಂದು ಏಳೆಂಟು.
ಅಂತ ನೀವು ಹೇಳ್ಬೋದು. ಹ್ಞೂ
ನೋಡಿ ಸರಂಗ.
ಇದೆಲ್ಲ ಕಾಡ್ ಪ್ರಾಣಿ ಸಿಗೋದು ಅಲ್ಲಿ, ಇದು ಸಾಕಿರೋದೊಂದು ಇದಕ್ಕೆ ಸಿಕ್ಕಿದ್ರೆ ಗೊತ್ತಾಗ್ತದೆ.
ಅಲ್ಲ, ನೀಲ್ಗಾಯಿ ಇದೆ ನೋಡಿ ಸರ್, ಲೆಫ್ಟ್ ಸೈಡ್ ನೀಲ್ಗಾಯ್.
हाँ,
ನೀಲ್ಗಾಯ ಅಂದ್ರೆ?
ಕಾಡು ಕುದುರೆ ಅಂತಾರೆ ಕನ್ನಡದಲ್ಲಿ.
ಓ, ಕಾಡ್ ಕುದುರೆನಾ?
ಹಾ.
ಇಂಗ್ಲಿಷ್ ಗೊತ್ತಿಲ್ವಾ?
ಕಾಡು ಕುದುರೆ, Forest horse.
ಇಂಗ್ಲಿಷ್.
हाँ.
ಹಾ, ಅಲ್ಲಿ ಎಷ್ಟೊಂದಿದೆ ನೋಡುಮಾ.
ಗೋಡ ಗೋಡ.
ಅದೆಲ್ಲ ಉತ್ತನ ಅಲ್ಲಿ ಕಾಣ್ತಾ ಇದೆಯಲ್ಲ ಅದು.
ಹಾ, ಇಲ್ಲ.
ಅಲ್ಲೋಡು ಮಗ್ನೆ.
ಇಲ್ಲೇ ನೋಡೆ, ಅದು ಇದು.
ಬ್ಲಾಕ್ ಬ್ಯಾಕ್ ಇದೆ ನೋಡಿ, ರೈಟ್ ಸೈಡ್ ಬ್ಲಾಕ್ ಬ್ಯಾಕ್.
ಅದರ ಸ್ಕಿನ್ ಬ್ಲ್ಯಾಕ್ ಆಗುತ್ತಲ್ಲ, ಅದಕ್ಕೆ ಅದನ್ನ ಬ್ಲ್ಯಾಕ್ ಬೇಕಂತಾರ.
ಹಾ, ಬ್ಲಾಕ್ ಬ್ಯಾಕ್ ಇದು ನಿನ್ನ ಬೇಬಿ ಇದು ಅಲ್ಲಿದೆ ಎದುರುಗಡೆ, ಆ ಥರ ಬರುತ್ತೆ.
ನೀನೇ ತಕ್ಕಲ್ಲ, ಎಲ್ಲ ಮಿಕ್ಸ್ ಮಾಡೋಣ.
ಅದಕ್ಕಿಂತ ಬ್ಲಾಕ್ ಆಗುತ್ತೆ ಇನ್ನು ಏಜ್ಡ್ ಆದ್ಮೇಲೆ.
ಐಫೋನ್ ಅಂತ ಹಿಡ್ಕೊತಿರೋ ಸುಮ್ಮನೆ.
ಅದೇನದು ಇದಾ ಎಂತದು ಸ್ಕಿನ್ ಟೋನ್ ಅಲ್ಲ, ಕೂದಲು ಆ ಥರ ಬ್ಲ್ಯಾಕ್ ಆಗುತ್ತಾ ಇಲ್ಲ ಸ್ಕಿನ್ನೇ ಬ್ಲ್ಯಾಕ್ ಆಗುತ್ತಾ?
ಸ್ಕಿನ್ನೇ ಬ್ಲಾಕ್ ಆಗುತ್ತೆ.
ಸ್ಕಿನ್ನೇ ಬ್ಲ್ಯಾಕ್ ಆಗುತ್ತಾ?
ಹ್ಮ್ ಕೂದಲು ಬರಲ್ಲ ಅವಕ್ಕೆ, ಫುಲ್ ಉದ್ದ ಲೈಟ್ ವೇಟ್ ಬರುತ್ತೆ ಅಷ್ಟೇ.
ಹೌದಾ?
ಇದು ಇದೆಲ್ಲ ಚಿರತೆ ಗಿರ್ತೆ ಎಲ್ಲ ಅಟ್ಯಾಕ್ ಮಾಡೋದು ಇದಕ್ಕೆ?
ಇಲ್ಲ, ಫೆನ್ಸಿಂಗ್ ಇರುತ್ತೆ ಸುತ್ತ. ಒಂದೊಂದು ಡಿವಿಷನ್ ಐವತ್ತು ಐವತ್ತು ಎಕರೆ ಬರುತ್ತೆ.
ಅದು ನಿಜನಾ? ಪ್ರಾಣಿಗಳು ಅದೇ ಏನೋ ಅಂದ್ರೆ ಇಷ್ಟು ಏರಿಯಾಗೆ ನಮ್ದು ಅಂತ ಡಿವೈಡ್ ಮಾಡ್ಕೊಂಡಿರ್ತವೆ, ಅದ್ರ ಬಿಟ್ಟು ಮುಂದೆ ಹೋಗಲ್ಲ ಅಂತಾರ.
ಟೈಗರ್ ಟೆರಿಟರಿ ಮಾರ್ಕ್ ಮಾಡೋದು ಟೈಗರ್. ಅದೇ ಬೌಂಡ್ರಿಲೇ ಇರ್ಬೇಕು, ಇಷ್ಟೇ ಇಷ್ಟೇ ಬೌಂಡ್ರಿ ಅಂತ ಮೇಂಟೈನ್.
ಆ ಪ್ರಾಣಿಗಳು ಅವವೇ ಮಾಡ್ಕೊಬಿಡ್ತಾವ?
ಆ ಟೈಗರ್ ಮಾತ್ರ.
ಟೈಗರ್ ಮಾತ್ರ?
ಹಾ, ಟೈಗರ್.
ಹೌದಾ?
ನೀಲ್ಗಾಯಿ ಲೆಫ್ಟ್ ಸೈಡ್.
ಅಲ್ಲಿ ಕಾಣ್ತಾ ಇದೆಯಲ್ಲ ದೂರದಲ್ಲಿ, ಅದೇನದು ಅಲ್ಲಿ ಅಣ್ಣ, ಅಲ್ಲಿ ಲಾಸ್ಟ್ ಅದು ಬ್ಲ್ಯಾಕ್ ಬಗ್ಗೆನಾ?
ಯಾವ್ದಲ್ಲಿ? ಅದು ಅದೇ ನೀಲ್ಗಾಯಿ.
ನೀರ್ಗಾಯಿ.
ಇಲ್ಲಿದೆ ನೋಡ ಇದು.
ಗಂಡು ಮಾತ್ರ ಬೂದಿ ಕಲರ್ ಬರುತ್ತೆ, ಹೆಣ್ಣು ಮಾತ್ರ ಕೆಂದ ಬರುತ್ತೆ.
ಹಾ, ನೀರ್ಗಾಯಿಗೆ ಏನಂತಾರೆ ಇಂಗ್ಲಿಷಲ್ಲಿ?
ನೀಲ್ಗಾಯಿನೇ ಕನ್ನಡದಲ್ಲಿ ಕಾಡು ಕುದುರೆ.
ಹೌದಾ?
ಹಾ
ನೀರ್ಗಾಯಿ.
ನೀವೆಲ್ಲ ಫಾರೆಸ್ಟ್.
ಹಾ, ಫಾರೆಸ್ಟ್.
ನಮಗೆ
ಸಿ- ಸಿಂಹ
ಫಾರೆಸ್ಟ್ ಅಂದ್ರೆ ನಮ್ದು ಜೆಡೆಕೆ ಬರುತ್ತೆ, ಮೃಗಾಲಯ ಪ್ರಾಧಿಕಾರ ಬರುತ್ತೆ.
ಸಿಂಹ ಹತ್ರ ಬರಲ್ವಾ ಇಲ್ಲಿ?
ಸಿಕ್ಕತ್ತಾ?
ಇಲ್ಲ, ಡಿವಿಷನ್ ಬರುತ್ತೆ.
ಅಂದ್ರೆ ಬಾಡಿ ಕರ್ಗೋಗಿಲ್ವಾ?
ಕುದುರೆ ಇದು ಗಂಡಲ್ವಾ?
ಹೌದಾ?
ಹಾ, ಗಂಡು.
ನೀನ್ ತಿಥಿ ಮಾಡ. ಹೌದಾ?
Male horse, male horse.
ನಾನ್ ದೇವಸ್ಥಾನ ಎಲ್ಲ ಹೋಯ್ತಿಲ್ಲ,
मेलवाला
Yeah.
ಇಲ್ಲಿ ಫಾರೆಸ್ಟ್ ಬಂದೆ.
मेल मेलला शिंग आहे आणि मगाशी होतं त्याला शिंग नव्हतं.
ಇವತ್ ನೈಟ್
गाढव आणि घोड्याचं
Food ಎಲ್ಲ ಇಲ್ಲೇ ಏನಂತ
ಇಲ್ಲ ಇಲ್ಲ, ನಾವು ಫುಡ್ ಫೀಡಿಂಗ್ ಮಾಡಿ ತ್ರೀ ಟೈಮ್ ಫುಡ್
मिक्सचर.
ಮಾಡ ಮಾರ್ನಿಂಗ್ ಶಿಫ್ಟ್ ಅಲ್ಲ.
ಇರುತ್ತೆ.
हा.
ಏನ್ ಮಾಡ್ತಿದ್ಯಾ?
ಇದೇ ಏನಂತೀನಂತ.
ಇವೆಲ್ಲ ಏನು ಅಟ್ಯಾಕ್ ಮಾಡಲ್ಲ ಅಲ್ವಾ?
ಮಾಮೂಲಿ ಮನೆಯಲ್ಲಿ ಹಸು, ಹಳ್ಳಿ ಸೈಡ್ ಎಲ್ಲ ಹಸುಗಳು ಇರ್ತಾವ, ಹಸು ಮರಿ ಹತ್ತಿ ಹಿಂಡಿ, ಬೂಸ, ತರಕಾರಿ.
ಹೋಗ್ಲಿಲ್ವಾ ಅಲ್ಲಿಗೆ? ಹೋಗ್ಲೇ ಇಲ್ವಲ್ಲ.
ಇದೆಲ್ಲ ಫೀಡ್ ಮಾಡಿ.
ಹೋಗ್ಲಿಲ್ವಾ?
Sir right side black back.
ಬಾವನ್ ಜೊತೆ ನಾನು
वो अभी ब्राउन दिख रहा है ना, उसका टोन ही ब्लैक हो जाता है। देखो थोड़ा डिफरेंस लग रहा है ना दोनों में। वो थोड़ा ज्यादा ब्लैक दिख रहा है, वो थोड़ा कम है।
ಹೌದಾ? ಸರಿ. ಅಯ್ಯ ಅಕ್ಕ, ಇಷ್ಟು ಮಾತ್ರ ಬಾಡಿ ಬೇಕು, ಬಾಡಿನಲ್ಲಿ ಇದಾಗೋಗುತ್ತೆ ಅಂತಾರೆ, ಕರ್ನಾಟಕ ಅಂತಾರೆ.
ಇದು ಇಷ್ಟು ಜಿಂಕೆಗಳದ್ದು.
ಇದು ಹಂದಿ
ನೀನ್ ನೋಡು ಬಿಯರ್ Yashika beer
Sir back side right side is hog deer.
ಹಾ.
ಇದಾ
ಹಾ
ನಿಜವಾದ ಮನೆ ಒಳಗಡೆ
ಆಫ್ ಡೀರಾ?
ಹಾಗ್ ಡಿಯರ್
ಇದು ಹಂದಿ ಕುದುರೆ.
ಅಲ್ಲ, ಹಂದಿ ಜಿಂಕೆ.
ಒಂದೇ ಜಿಂಕೆ.
ಕುದುರೆ ದೊಡ್ಡದಿರುತ್ತೆ,
ಏಯ್, ಏನ್ ತೆಗಿತಾ ಇದೀಯ?
ನಿಮ್ಮನ್ ಯಶಿಕಾ ಜೊತೆ ಯಶಿಕಾ ಜೊತೆಗೆ
ಅಲ್ಲೂ ಐತೈತವು. ಏಯ್, ಖಾಲಿ ಜಾಗ ತೆಗಿತಾ ಕೂತಾಳೆ.
ನಾನ್ ನೋಡ್ತಾ ಇದ್ದೆ ಅದನ್ನ.
ಕಿಶನ್, ನಿಮ್ ಯಶಿಕಾ ಜೊತೆಗೆ
ಅದ್ರ ಬೆಳವಣಿಗೆ ಎಲ್ಲ ಅಷ್ಟೇ, ಹೈಟ್ ಬೆಳೆಯಲ್ಲ.
ಇಷ್ಟೇನಾ?
ಇರಲಿ.
ಹೈಟ್ ಹೈಟ್ वाढत नाही.
ಇಲ್ಲ ಇಲ್ಲ,
ಸಫಾರಿ ಯಾವತ್ತೂ ಹೋಗಿಲ್ವಾ?
ಅಲ್ಲಿ ಗೇಟ್ ಕ್ಲೋಸ್ ಆಗಿದೆ ಅಲ್ವಾ, ಅದಕ್ಕೆ.
ಹಾ ಕಡಿಮೆ ಸಾರಂಗ ಅಂತಾರೆ. ಇದು ಮೇಲಿಗೆ ಮಾತ್ರ ಕೊಂಬು ಬರುತ್ತೆ, ಫಿಮೇಲಿಗೆ ಕೊಂಬು ಬರಲ್ಲ. ಇದ್ರ ಆರ್ಮ್ಸ್ ಏನೇ
वो नेल्स है ना, जैसा होता है, नेल्स जैसा।
हाँ हाँ हाँ।
वो कट हो जाता है, उसके बाद वो फिर से उबलता है।
और फिर बढ़ता है, हाँ, रिग्रो होता है।
हाँ,
ಏನಂತ ಇದಕ್ಕೆ?
ಸಾರಂಗ.
ಆ ಕಡೆ ಈ ಕಡೆ ತಿರುಗ್ತಾನೆ.
काय करायला ते पिलू? काय करायला? हा अगं.
ಇಲ್ಲ, ತಿನ್ಬೇಕು ನಾವು.
हा.
ಏನಂತಿದ್ದೀರಾ? ಇದೇನು?
ರೈಟ್ ಸೈಡ್ ಅಲ್ಲಿ ಇದೆ ನೋಡಿ ಸಾಂಬಾಡಿಯರ್.
ತಡೀರಿ ತಡೀರಿ ಒಂದೇ ನಿಮಿಷ. ಸಾಂಬಾರ್
ರೈಟ್ ಸೈಡ್ ಇದೆ ನೋಡಿ ಸಾಂಬಾಡಿಯರ್.
ಹಾ, ಇದೆಲ್ಲ ಫಿಮೇಲ್.
ಸಾಂಬಾರ್
ಮೇಲು ಫಿಮೇಲ್ ಎರಡು ಇದೆ.
ದೋನೋ
ಹಾ, आहेत की त्याला.
ಹೆಂಗ್ ಐಡೆಂಟಿಫೈ ಮಾಡೋದು?
ಸಾಂಬಾಡಿಯರ್ ಇದು ಬೇಬಿ.
ಹಾ.
ಅಲ್ಲ, ಮೇಲ ಫೀಮೇಲ್ ಹೆಂಗ್ ಐಡೆಂಟಿಫೈ ಮಾಡೋದು?
ಕೋಡ್ ಇರೋದು ಮೇಲು, ಕೋಡ್ ಇಲ್ದದ್ ಫಿಮೇಲು.
ಹೌದಾ?
ಹ್ಮ್
ಫೀಮೇಲಿಗೆ ಕೋಡೆ ಬರಲ್ವಾ?
ಹ್ಮ್
ಅಲ್ಲಿ ಇದೆಯಲ್ಲ, ಅಲ್ಲಿ ಮುಳ್ ಮುಳ್ ಥರ ಅದು ಬೆಳೆಯೋದೇ ಹೆಂಗ? ಇಲ್ಲ
ಅದ್ ಇನ್ನೂ ತುಂಬಾ ಹೈಟ್ ಬೆಳೀತೆ, ಉದುರು ಬಿಟ್ಟು ಮತ್ತೆ ಹುಡ್ತಾ ಇರೋದು ಅದು.
ಆ, ಅಲ್ಲ, ಕೊಂಬು ಆ ಥರ ಚಿತ್ರ ವಿಚಿತ್ರವಾಗಿ ಬೆಳೆಯೋದು, ಸ್ಟ್ರೈಟ್ ಅಲ್ಲ.
ಹ್ಮ್ ಸ್ಟ್ರೈಟ್ ಬೆಳೆಯಲ್ಲ, ಮಾಮೂಲಿ ಇದು ಕೊಂಬೆ ಕೊಂಬೆಗಳ ತರ ಬರೋದು.
गवताचं
Three time
गवत बारीक.
Spotted deer, my dear.
left side spotted deer ಇದೆ ನೋಡಿ.
ಜಿಂಕೆ.
My dear spotted deer photo ತಗೊಳ್ಳಿ.
ಒಂದ್ ಸೈಡ್ ಒಂದ್ ಸೈಡ್
ನೀಟಾಗಿ ತೆಗಿ.
ಇಲ್ಲಿ
ಏ ಕಿಶನ್,
spotted deer
ಇವಾಗ ಸಿಂಹ ಬರುತ್ತೆ.
ಇದೆಲ್ಲ ಬೇರೆ ಇದ್ರಲ್ಲೆಲ್ಲ ಸಫಾರಿಲೆಲ್ಲ ಸೈನ್ ಹಾಕೋಬೇಕು ಒಳಗಡೆ.
spotted deer ಇದೆ ನೋಡಿ ಲೆಫ್ಟ್ ಸೈಡ್.
ಹಾ, ಇದು ಚೆನ್ನಾಗಿದೆ.
ವಾವ್, ಎಲ್ಲ ಹೆಂಗ್ ನಿಂತ್ಕೊಂಡು ನೋಡ್ತಿದ್ದಾರೆ.
ಎಲ್ಲ ನಿಮ್ಮನ್ನೇ ನೋಡ್ತಾ ಇದೆ.
ಹಾ.
ಬಾ ಬಾ.
ನಮ್ಮನ್ನ ನೋಡಕ್ ಬೇರೆ ಬರ್ತವೆ.
ಚಲ.
ಮೇಡಮ್.
ನಿಮ್ಮಲ್ಲಿ
ತಕೊಳ್ರಿ, ನನ್ ಕಳ್ಸಿರಂತೆ.
ಎಲಿಫೆಂಟ್ ಸ್ನೇಕು.
ಆ ಕಡೆಗೆ ಒಂದ್ಸಲ, ಈ ಕಡೆಗೆ ಒಂದ್ಸಲ.
ಆಫ್ ಮಾಡಕ್ ಬಂದಾಗ ಮಾತ್ರ.
ಈ ಕೆಲಸ.
ಸಾಕು ಸಾಕು, ಕರಡಿದೆ ಅಣ್ಣ.
I tiger.
Back side white white ಅಲ್ಲ, ನೀವು ನೋಡ್ಕೊಳ್ಳಿ, ಅವ್ರಿಗೆ ಚ- ಕಾಣುತ್ತೆ ಅಂತ.
ಏಯ್ ಟೈಗರ್.
ಭದ್ರಾ ಅಂತ name.
Bhadra.
Two years old.
Bhadra.
Eleven K G food per animal, evening only.
Bhadra.
थोड़ा आगे ले.
उसका नाम भद्रा है.
ಹಾ, ಭದ್ರಾ.
थोड़ा आगे ले.
बट वो वेकअप हो जाएगा ना?
हाँ, अच्छा होता है ना.
ಎಷ್ಟು ಬೇಕು? Eleven KG.
Bhadra.
Food, eleven K G food.
One time meal.
One time, evening only.
Evening.
ಏಯ್.
Only.
Sir sir थोड़ा आगे ले थोड़ा.
ಕಾಣಿಸ್ತಿಲ್ಲ.
Five thirty.
Bhadra.
Morning में क्या खाता है वो?
Only evening. Side.
इधर.
Name is Nivedita, ten years old.
Nivedita tiger.
Nivedita ನೋಡ.
Hi Nivi, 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 Nivi.
Close up ತಗೋ, ಮಾಡ್ಬಿಡ್ ತಗಿ.
Double mess ಇರುತ್ತಲ್ಲ.
खाईल की तुला.
ನಿವಿ, ನಿವಿ.
ಇದು ಫುಡ್ ಹಾಕಿದ್ರೆ ಇಲ್ಲಿಗೆ ತಗೊಬಂದ್ ಹಾಕದ?
ಹಾ, ಇಲ್ಲಿಗೆ ಹಾಕೋದು.
ಇಲ್ಲಿಗೆ ಹಾಕಿದ್ರೆ ಅವು
ಇಲ್ಲಿ ನೋಡು.
ಹಾ, ಬರುತ್ತೆ.
ನೋಡಿ, ಇಲ್ಲಿ ಕೂಗ್ತಿರದ.
ಹೊಸ ಅನಿಮಲ್ಸ್ ಎರಡು.
ನಿವಿ.
ಎರಡು ತಿಂಗಳಾಗಿರುತ್ತೆ.
ನಿವಿ.
ಒಂದು ವೈಟ್ ಟೈಗರ್ ಇದೆ ನೋಡಿ, right side white tiger.
White tiger.
ಇದ್ರ ಹೆಸರು?
ವಿಕ್ರಮ್ ಅಂತ.
ಆ?
ವಿಕ್ರಮ್.
ವಿಕ್ರಮ್.
ವಿಕ್ರಮ್ ಮತ್ತೆ Shravani.
Shravani.
आणि तिथे एक अजून एक आहे बघ.
ಹೌದಲ್ಲ.
Two years old only.
White tiger.
ಹಾ, ವೈಟ್ ಟೈಗರ್ ಮತ್ತೆ ಪರ್ಪಲ್ ಟೈಗರ್. ಶ್ರಾವಣಿ.
ಶ್ರಾವಣಿ.
ಹಾ, ಟೂ ಟೂ.
ಶ್ರಾವಣಿ.
ಎಲ್ಲಿ ತಗೊಂಡಿದ್ದು?
दोन वर्ष.
ಶ್ರಾವಣಿ.
ಮಿಯಾ ಮಿಯಾ ಕರಿ ಮಗಳ.
ಹಿಡ್ದಿರೋದಕ್ಕೆ ಅಂಟ್ ಮಾಡ್ದ.
कर तू पण टायगरला कर ना.
ಕಾಸ್ಟ್ ಎಲ್ಲ ಇದೆ, ಎಕ್ಸ್ಚೇಂಜ್ ಅಷ್ಟೇ. ನಮ್ಮಲ್ಲಿರೋ ಅನಿಮಲ್ಸ್ ಅವ್ರಿಗೆ ಕೊಡೋದು, ಅವರಲ್ಲಿರೋ ಅನಿಮಲ್ಸ್.
ಶ್ರಾವಣಿ.
ಫಾರೆಸ್ಟ್ ತಂದಿರೋದಾ?
ಹ್ಮ್, ಅಲ್ಲೇ.
ಶ್ರಾವಣಿ.
ಫಾರೆಸ್ಟ್ ಇಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಯಾವ್ದು ತರಲ್ಲ.
ಶ್ರಾವಣಿ, ಸುಬ್ರಹ್ಮಣ್ಯ ಇಲ್ಲಿ.
ಅಟ್ಯಾಕ್ ಮಾಡುತ್ತೆ ಅಂತ.
ಕಾಯಿಲೆ ಇರುತ್ತೆ.
ಶ್ರಾವಣಿ, ಸುಬ್ರಹ್ಮಣ್ಯ ಇಲ್ಲಿ.
ಈಗ ಒಂದು ಟೈಗರ್ ಕಾಸ್ಟ್ ಎಲ್ಲ ಏನು ಸರ್?
ದುಡ್ಡಿಗೆ ಬೆಲೆ ಕಟ್ಟಾಗಲ್ಲ ಟೈಗರ್. ಎಷ್ಟು ಕೋಟಿ ಕೊಟ್ರು ಬೆಲೆ ಇಲ್ಲ ಅದಕ್ಕೆ.
ಕೋಟಿ ಏನೋ.
ಅದ್ರ ಮುಂದೆ ಏನೂ ಇಲ್ಲ.
ಶ್ರಾವಣಿ.
ಆ ಕಡೆ ಫಾರಿನ್.
ಬಾಯ್.
ಫಾರಿನ್ ಅವ್ರ ಹಣ ಅವ್ರದ್ದು ಅವ್ರದ್ದು. ನಮ್ಮ ನಮ್ಮ ಇಂಡಿಯಾದ ಏನೈತೆ ನಮ್ದು.
ಅಲ್ಲ ಅಣ್ಣ, ದುಬೈಲೆಲ್ಲ ಸಾಕ್ತಾರಲ್ಲ.
ಅಲ್ಲೆಲ್ಲ ಮಾಡ್ತಾರಣ್ಣ. ಇದು ನಮ್ಮ ಟೈಗರಿಗೆ ನಮ್ಮ ಇಂಡಿಯಾದಲ್ಲಿ ಭಾರಿ ಪ್ರಾಮುಖ್ಯತೆ ಇದೆ. ನಮ್ಮ ನಮ್ಮ ರಾಷ್ಟ್ರ ಪ್ರಾಣಿ ಅಲ್ಲ ಇದು.
ಇಲ್ಲಿ ಇಲ್ಲಿ ಇಲ್ಲೊಂದಿದೆ.
ಇಲ್ಲಿದೆ ನೋಡಿ.
ಚಿಕನ್ ಪುಟಾಣಿ.
ಇದು ದಶಮಿ ಅಂತ name, one year old.
One year old.
Dashami.
Dashami.
ನೀವು ಕರೆಯೋದ್ರಲ್ಲ ಹೆಂಗ್ ಕರೀತೀರಾ?
डबल हे आहे त्यामुळे फोटो येणार
ದಶಮಿಂದ ಮಾಮೂಲಿ ಹೆಸರಿಟ್ಟೆ.
ಹೆಸರು?
त्याचा.
ನಮಗೆ ಸ್ಪಂದಿಸಲ್ಲ, ಯಾಕಂದ್ರೆ ನಾವು ಡ್ರೈವರ್ಗಳು ಐದಾರು ಜನ ಇದೀವಾ, ಎಲ್ಲರೂ ವಯಸ್ಸು ಯಾರು ನೋಡ್ಕೊಳ್ಳೋರು ಅಂತಾನೆ ಒಬ್ರು ಇರ್ತಾರಲ್ಲ, ಅವ್ರಿಗೆ ಬೇಗ ಸ್ಪಂದಿಸುತ್ತೆ.
ಹಾ ಹಾ, ಅವ್ರಿಗೆ ಮಾತ್ರ.
टायगर बघ, टायगर.
ದಶಮಿ ಏನಮ್ಮ?
ಹ್ಮ್, ಇದು ಮಗಳೇ ಮಿಯೋ ಅಲ್ಲ ಕಡೆ ಅದು.
ದಶಮಿ, ದಶಮಿ
ಬೆಕ್ಕ ಅನ್ಕೊಂಬಿಟ್ರೆ
ಅವಳಿಗೆ ಮಿಯೋ ಅಂದ್ರೆ ಇಷ್ಟ.
ಬಾಯ್ಲೆ, ದಶಮಿ ದಶಮಿ.
ಓಡಾಡಲ್ವಾ ಸುಮ್ಮನೆ ಮಲಗಿರುತ್ತೆ.
तिथं जायला येत नाही बघ.
ನಿಂತಿರೋದ್ ನೋಡ್ಬೇಕು
ಓಡಾಡುತ್ತೆ.
लक्षकडे बघाले.
ಯಾವ್ದಾದ್ರು.
ಕಣ್ಣಂಗ ಬುಷ್ ನೋಡಲ್ಲ.
ದಶಮಿ ಬಾಯ್ಲೆ,
ಕಣ್ಣು ನೋಡ ಇದು.
ಏನ್ ಕತೆ?
ಜಾಕೆ ಕೊಡ್ತೀನಿ ಬಾಯ್ಲೆ. ಜಾಕೆ ಕೊಡುತ್ತ ಕದ್ದ.
ಯಾರೋ ಬಿಗ್ ಬಾಸ್ ಇಂದ ಬಂದಲ್ಲ.
हा हा
ಲೈನ್
हा.
ಫುಡ್ ಇರುತ್ತೆ ಪರ್ ಅನಿಮಲ್ ಈವ್ನಿಂಗ್ ಓನ್ಲಿ.
ಒನ್ ಟೈಮ್ ಅಷ್ಟೇ ಹಾಕೋದು.
ಹಾ, ಒನ್ ಟೈಮ್ ಅಷ್ಟೇ. ಇದು ಡೈಜೆಷನ್ ಆಗಲ್ಲ ಬೇಗ, ದಿನ ಹಾಕ್ತಾರೆ, ಪ್ರತಿನಿತ್ಯ ಹಾಕ್ತಾರೆ.
ಸಿಮಾ
ಅಂದ್ರೆ ಇದು ಓಡಾಡೋದ್ ಕಮ್ಮಿ ಅಲ್ಲ ಹಂಗಾಗಿ.
ಸಿಮಾ
ಓಡಾಡೋದು ಕಮ್ಮಿ.
ಕರಿ ಸಿಮಾ ಮೀ ಮೀ ಮೀ.
ಬಟ್ ಇದು ಮೇಲ್ ಬೇಟೆ ಆಡಲ್ಲ, ಫಿಮೇಲ್ ಬೇಟೆ ಆಡುತ್ತೆ. ಫಿಮೇಲ್ ಬೇಟೆ ಆಡೋದನ್ನ ಮೇಲ್ ತಿನ್ನುತ್ತೆ. ಇದು ತನ್ನ ಬೌಂಡ್ರಿ ಮೇಂಟೈನ್ ಮಾಡ್ಕೊಳ್ಳುತ್ತೆ.
ಹೌದಾ? ಕರಿ ಕರಿ.
ಮೇಲಲ್ವಾ?
ಸಿಮಾ ಸಿಮಾ
ಹಾ, ಮೇಲ್ ಇದೆ.
ಬಾಗಿಲು
ಸಿಮಾ. ಓ ಶಿವ ಶಿವ, ನನ್ಕಿಂತ ಜ್ವರಕ್ಕೆ ಹೋಗ್ತಾನೆ.
ನೆಕ್ಸ್ಟ್ ಅಲ್ಲಿ ಇದೆ ನೋಡು, ನೆಕ್ಸ್ಟ್ ಇಲ್ಲಿ ಫಿಮೇಲ್ ಇದು, ಫಿಮೇಲ್ ಇದು.
ಫಿಮೇಲ್ ಇದೆ ನೋಡಿ ರೈಟ್ ಸೈಡ್ ಅಲ್ಲಿ. ಸಿರಾ
ಫಿಮೇल आहे.
ಎಲ್ಲಿದೆ?
ಸಿರಾ ಸಿರಾ
ಏ ಅಲ್ಲೇ ಗೊತ್ತಿಲ್ವಾ ಇದ್ರ ಪಕ್ಕ?
ಹಾ, ಕಾಣಿಸ್ತಾ ಇಲ್ಲ.
मैं तो फिल्म में उठाएंगे देखो तो
ಏ, ಈ ಹೆಸರೇನು?
ಸಿರಾ.
ಶಿರಾ ಸಿರಾ ಸಿರಾ
टायगर टायगर नाही, लायन आहे, लायन
Likitha ಕ್ಲೋಸ್ ಅಪ್ ಅಲ್ಲಿ ತೆಗಿ, ಯಾಕೆ ಅಷ್ಟೊಂದು ವೈಡಲ್ಲಿ ತೆಗಿತಾ ಇದೀಯಾ?
ಇದು ಹೊಸ
लायन.
ಏ ಎಲ್ಲ ಹೊಸದು, ಬರೀ ಒನ್ ಮಂತ್ ಆಗಿದೆ.
ಯಾವಾಗ ಬಂದಿದೆ? ಇದೇ ಅಲ್ಲಿ ಕೊಟ್ರಾ?
ಬರಲ್ಲ ಇಲ್ಲ ನಮ್ಮಲ್ಲಿ ಅವ್ರಿಗೆ ಪಕ್ಷಿ ಬೇಕು, ಬರ್ಡ್ಸ್ ಬೇಕು, ಯಾಕೆ ಬೇಕು ಕೇಳ್ಕೊಂಡು ಬೇರೆ ಗುಂಪು ಇರ್ತಾರೆ.
ಸಿರಾ ಕರಿಮದು.
ನಾಲ್ಕೈದು ಕಡೆ.
हा, पहिलं इंडियन, इंडियामधलं पहिला सफारी आहे.
ಏನು ಗಾವ
हा,
Right side, right side bison.
ಅಯ್ಯೋ, ಇಷ್ಟೊಂದು ದೊಡ್ಡದಾ?
ಏ ಇದು ಯಾವ್ದು ಇದ್ರ ಮೂವಿ ನೋಡಿಲ್ವಾ?
थांबा, अहो तिथं दिसलं काय? अहो तिथे बघ.
ಕಾಟೇರ
ಕಾಟೇರ ಅಲ್ಲ ಕಣ, ಬಾಹುಬಲಿ ಇಂದ ತಗೊಳ್ಳೆ.
ಬಾಹುಬಲಿನಾ?
Three time food ಇರುತ್ತೆ.
ಕ್ಲೋಸ್ ಅಪ್ ಹೋಗು.
ಹೋಗ್ತೀನಿ, full close.
Three time food.
Three time ಖಾನಾ ಮಿಲ್ತಾ?
ತರ್ಟಿಯಿಂದ ತರ್ಟಿ ಫೈವ್ ಲೈಫ್ ಸ್ಪ್ಯಾನ್.
ಅಷ್ಟೇನಾ?
One thousand K ಜಿಯಿಂದ two thousand K ಜಿವರೆಗೂ weight.
ಆ,
Full black aged.
नाही, व्हेज आहे.
ಅದು ಎಷ್ಟು ದೊಡ್ಡ ಇದೆ ಅಪ್ಪ, ನೋಡೋದಕ್ಕೆ ಭಯ ಆಗ್ತಾ ಇದೆ. ಏನಾದ್ರು
ಅಟ್ಯಾಕ್ ಮಾಡ್ತಲ್ವಾ?
ಹ್ಮ್ ತುಂಬಾ ಅಗ್ರೆಸಿವ್ ಅಲ್ಲಿ ಇರುತ್ತೆ.
ಹತ್ರ ಬಂದ
ಬಾಹುಬಲಿಲಿ ಬಂದು ಹೊಡಿತಾರ ನೋಡು.
ಅದೇ ಗೊತ್ತಾಯ್ತು.
ಕಟ್ಟಪ್ಪ.
ಕಾಣ್ತಿದೆ ಮದ್ದು.
ಅದೆಲ್ಲ ಆನಿಮೇಷನ್ ಮಾಡಿರ್ತಾರಲ್ಲ ಅಣ್ಣ.
ಯಾರು ಹೇಳಿ?
ಏ ರಾಮೋಜಿ ಫಿಲಂ ಸಿಟಿಲಿ ಇದೆ ಇದು ಸ್ಟ್ಯಾಚು. ರಾಮೋಜಿ ಫಿಲಂ ಸಿಟಿಲಿ ಇದೆ ಇದು.
ಆನೆ ಬಿಟ್ರೆ ಆನೆ ಬಿಟ್ರೆ ನೆಕ್ಸ್ಟ್ ಅದೇ ಅಗ್ರೆಸಿವ್
ಅಟ್ಯಾಕ್ ಮಾಡಲ್ವಾ? ಅಟ್ಯಾಕ್ ಮಾಡಲ್ವಾ?
ಮಾಡುತ್ತೆ.
ಆಬ್ವಿಯಸ್ಲಿ ಮಾಡುತ್ತಮ್ಮ.
ಹ್ಮ್
ಬಂದು ಸೀದಾ ಗೊತ್ತಿರ ಪಲ್ಟಿ.
ವೈಟ್ ಎಲ್ಲ ಅದು ಭಯಕ್ಕೆ ಅರ್ಧ ಮೊದ್ಲೇ
ಅದು ನಾನ್ ವೆಜ್ ಏನಾ?
ಇಲ್ಲ ಇಲ್ಲ, ವೆಜ್ ಇದು.
ಬಿದ್ದೋಗಿರ್ತೀವಿ.
ವೆಜ್ ಅದು.
ನಾನ್ ವೆಜ್ ಮುಗೀತು.
ನಾನ್ ವೆಜ್ ಎರಡೇಯಾ?
ಹಾ, ಎರಡು ರೈಟ್ ಸೈಡ್.
ಅದು ಹಿಂದ್ಗಡೆ ಇದೆ, ಸಕ್ಕತ್ತಾಗೈತೆ ಹಿಂದ್ಗಡೆ.
ಓನು ಮದ್ದು.
ಹಿಂದ್ಗಡೆ ನೋಡಕಂದ ಇಲ್ಲಿ, ಅದು ಹಿಂದಗಡೆ.
ಇದು ವೆಜಿಟೇರಿಯನ್ ಏನ?
ಇದೇ ಕಂಟೈನರಾ ತಗೊಬರೋದು?
ಹಾ, ಇದೇ ಕಂಟೈನರ್. ಇದರಲ್ಲೇ ನೋಡಿ ಇದು ಮಾಡೋದು,
ಹಾ, ಓಕೆ.
ಶಿಫ್ಟಿಂಗ್ ಮಾಡೋದು.
ಆಲ್ಮೋಸ್ಟ್ ಇಲ್ಲೆಲ್ಲ ಓಡಾಡ್ತಾರಲ್ವಾ ನಿಮ್ ಕಡೆಯವರು ಈ ಈ ಈ ಡಿವಿಷನ್ ಅಲ್ಲಿ?
ಇಲ್ಲಿ ನೋಡಿ, ಈಗ ಅನಿಮಲ್ಸ್ ಡಿವಿಷನ್ ಏನಿದೆಯಲ್ಲ ಅದು ನೋಡ್ಕೊಳ್ಳೋರ್ ಬಿಟ್ಟು ಬೇರೆ ಯಾರು ಓಡಾಡಲ್ಲ.
ಹಾ, ಹೌದಾ?
ಕೆಳಗಿಲ್ದ್ಬಿಟ್ಟು ವಾಕ್ ಸಿಸ್ಟಮ್ ಅಲ್ಲಿ ಅದು ನೋಡ್ಕೊಳ್ಳೋರ್ ಬಿಟ್ಟು ಬೇರೆ ಯಾರು ವಾಕ್
ಹಾ.
ಅವರಿಗೆಲ್ಲ ಏನು ಮಾಡೋದಲ್ವಾ?
ಕ್ಲೋಸ್.